ಸ್ವಾಮಿ Koragajja, ಓಂ ನಮೋ ಭಗವತೆ ವಾಸುದೇವಾಯ. ನನ್ನ ಆರಾಧ್ಯ ದೇವವಾದ Koragajja ಹಾಗೂ ಮಹಾವಿಷ್ಣು ನಿಮ್ಮ ಜೀವನದಲ್ಲಿ ಸಂತೋಷ, ನಗು, ಆಯುಷ್ಯ, ಆರೋಗ್ಯ ಎಲ್ಲವನ್ನು ದಯಪಾಲಿಸಲಿ. ನೀವು ಇಷ್ಟಪಟ್ಟಂತಹ ವ್ಯಕ್ತಿಯ ಪ್ರೀತಿ ನಿಮಗೆ ಸಿಗುವಂತಾಗಲಿ. ನಿಮ್ಮ ಜೀವನದಲ್ಲಿರುವಂತಹ ಎಲ್ಲ ಅಡೆತಡೆಗಳು, ಸಮಸ್ಯೆಗಳು ದೂರ ಆಗಲಿ ಅಂತ ನಾನು ನನ್ನ ಆರಾಧ್ಯ ದೇವವಾದ Koragajja ಹಾಗೂ ಮಹಾವಿಷ್ಣುವನ್ನು ಪ್ರಾರ್ಥಿಸ್ತೇನೆ. ನಿಮಗೆ ನಾನು ಮಾಡುವಂಥ ವೀಡಿಯೋಸಿಂದ ಯೂಸ್ ಇದೆ, ಹೆಲ್ಪ್ ಆಗ್ತಾ ಉಂಟು ಅಂದರೆ ಪ್ಲೀಸ್ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ. ಸೊ ಇದರಿಂದ ನಿಮಗೆ ನಾನು ವಿಡಿಯೋ ಮಾಡಿದಾಗ ನೋಟಿಫಿಕೇಷನ್ ಸಿಗುತ್ತೆ. ಸೊ ವಿಡಿಯೋಸ್ ಮಿಸ್ ಆಗಲ್ಲ. ನಾನು ಟ್ಯಾರಟ್ ರೀಡಿಂಗ್ ಮಾತ್ರ ಹೇಳಿ ಅಂದರೆ ಮಾಡಲ್ಲ ಇಲ್ಲಿ. ಸೊ ನಿಮಗೆ ಕೆಲವೊಂದು ಮಂತ್ರಗಳನ್ನು ಹೇಳ್ಕೊಡ್ತೇನೆ. ಕೆಲವೊಂದು ಸಲ ನಾನೇ ನಿಮ್ಮ ಪರವಾಗಿ ಜಪ ಮಾಡಿರ್ತೇನೆ, ತಂತ್ರಗಳನ್ನು ಕೂಡ ಹೇಳ್ಕೊಡ್ತೇನೆ ಇಲ್ಲಿ. ಹಾಗಾಗಿ ಅದು ಯಾವುದು ಕೂಡ ನಿಮಗೆ ಮಿಸ್ ಆಗಲ್ಲ. ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ. ಇದರಿಂದ ನನಗೆ ಕೂಡ ತುಂಬಾ ಖುಷಿಯಾಗುತ್ತೆ. ಹಾಗೆಯೇ ನಿಮ್ಮ ಜೀವನದಲ್ಲಿ ಏನೇ ಒಂದು ಸಮಸ್ಯೆ ಇರ್ಬೋದು, ನೋವು ಇರ್ಬೋದು, ದುಃಖ ಇರ್ಬೋದು, ಅದು ಲವ್ ರಿಲೇಟೆಡ್ ಇರ್ಬೋದು, ಪರ್ಸ್ನಲ್ ವಿಷಯ ಇರ್ಬೋದು, ಅಥವಾ business related, job related, family related ಇರ್ಬೋದು, ನೀವು ನನ್ನ ಜೊತೆ ನಿಮ್ಮ ಸಮಸ್ಯೆಯನ್ನು ಶೇರ್ ಮಾಡ್ಕೊಳ್ಳಿ. ನಾನು ನನ್ನ ಪ್ರಾರ್ಥನೆಯ ಸಮಯದಲ್ಲಿ ನಿಮಗೋಸ್ಕರ ಪ್ರಾರ್ಥನೆ ಮಾಡ್ತೇನೆ. ಯಾವುದೇ ಒಂದು ಕಾರಣಕ್ಕೂ ಕಣ್ಣೀರು ಹಾಕಬೇಡಿ, ಬೇಸರ ಮಾಡ್ಕೊಳ್ಬೇಡಿ. ನಿಮ್ಮ ಪ್ರೀತಿಯಲ್ಲಿ ಏನೇ ಒಂದು ಸಮಸ್ಯೆ ಇದ್ರೂ ಈ ಒಂದು ರೋಸ್ ಕ್ರಾಸ್ ಬ್ರಾಸ್ಲೈಟ್ ಧರಿಸಿ. ಇದರದ್ದು ರೋಸ್ ಕ್ರಾಸ್ ಬ್ರಾಸ್ಲೈಟದ್ದು ಲಿಂಕನ್ನು ನಾನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೇನೆ, ಅಲ್ಲಿ ನೀವು ಪರ್ಚೇಸ್ ಮಾಡ್ಬೋದು. ಸರ್ಟಿಫೈಡ್ ಆಗಿರುವಂತಹ ನಾನೇ ನನ್ನ ಕ್ಲೈಂಟಿಗೆ ಹೇಳಿದ್ದೆ, ಸೊ ಅದನ್ನು ಸಜೆಸ್ಟ್ ಮಾಡಿರ್ತೇನೆ ಇಲ್ಲಿ, ಅದನ್ನು ಪರ್ಚೇಸ್ ಮಾಡಿ ಹಾಕ್ಕೊಳ್ಳಿ. ಹೆಣ್ಮಕ್ಳು ಇರ್ಬೋದು, ಗಂಡು ಮಕ್ಳು ಇರ್ಬೋದು, ನಿಮ್ಮ ಎಡ ಕೈಗೆ ಹಾಕಿಬಿಟ್ಟು ನೋಡಿ. ಒಂದು eleven days, twenty one days ನಿಮ್ಮ ಪ್ರೀತಿಯ ಜೀವನದಲ್ಲಿ ಏನೇ ಒಂದು ಸಮಸ್ಯೆ ಇದ್ರೂ ಮದುವೆ ಆದವರು ಹಾಕ್ಬೋದು, ಮದುವೆ ಆಗದವರು ಕೂಡ ಇದನ್ನು ಹಾಕ್ಬೋದು. ಸೊ ಇದನ್ನೊಂದು ಹಾಕಿ ನೋಡಿ. ನಿಮ್ಮ ಪ್ರೀತಿ ಮಾಡುವ ವ್ಯಕ್ತಿಗೆ ಕೂಡ ಇದನ್ನು ನೀವು ಗಿಫ್ಟಾಗಿ ಕೊಡ್ಬೋದು. ಅವರಿಗೂ ಇದನ್ನೊಂದು ಕೊಟ್ಟು ನೋಡಿ, ನಿಮ್ಮ ಪ್ರೀತಿ ಒಂದು ವೈಬ್ರೇಷನ್ ಎನರ್ಜಿ ಸ್ಟಾರ್ಟ್ ಆಗುತ್ತೆ. ಸೊ ಅವರು ನಿಮ್ಮ ಕಡೆ ಅಟ್ರಾಕ್ಷನ್ ಆಗಲಿಕ್ಕೆ, ನಿಮ್ಮ ಪ್ರೀತಿ ಸ್ಟ್ರಾಂಗ್ ಆಗಲಿಕ್ಕೆ, ಇವಾಗ ಮ್ಯಾರೇಜ್ ಇರ್ಬೋದು, ಕಮಿಟ್ಮೆಂಟ್ ಇರ್ಬೋದು, ಅಥವಾ ಗಂಡ ಹೆಂಡತಿಯ ಮಧ್ಯೆ ಮ್ಯಾರೇಜ್ ಆದವರ ಮಿಡ್ಲಲ್ಲಿ ಕೂಡ ಸಮಸ್ಯೆ ಇರುತ್ತೆ, ಅಥವಾ ಮ್ಯಾರೇಜ್ ಆಗದವರ ಮಿಡ್ಲಲ್ಲಿ ಕೂಡ ಗಲಾಟೆ ಆಗ್ತಾ ಇರುತ್ತೆ, ಜಗಳ ಆಗ್ತಾ ಇರುತ್ತೆ, ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಇರುತ್ತೆ. ಸೊ ಥರ್ಡ್ ಪಾರ್ಟಿ ಸಿಚುವೇಶನ್ ಇರುತ್ತೆ, ಇದೆಲ್ಲನೂ ರಿಮೂವ್ ಆಗುತ್ತೆ. ಅಂದರೆ ಇದು ಜ ಒಂದು ಪ್ರೀತಿ ಪ್ರೀತಿಗೋಸ್ಕರ ಇರುವಂತಹ ಬ್ರಾಸ್ಲೈಟ್ ಆಗಿದೆ. ತುಂಬ ಇದು ಒಂದು ಕ್ರಿಸ್ಟಲ್ ಒಂದು ಅಲ್ಟಿಮೇಟ್ ರಿಸಲ್ಟ್ ಕೊಡುತ್ತೆ ನಿಮಗೆ. ನಿಮ್ಮ ಇಷ್ಟ ದೈವ ದೇವರನ್ನು ನೆನೆಸ್ಬಿಟ್ಟು ನೀವು ಇದನ್ನು ಎಡಗೈಗೆ ಧರಿಸಬೇಕಾಗುತ್ತೆ. ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಹಾಕಿರ್ತೇನೆ, ಯಾರಿಗಾದ್ರೂ ಬೇಕಿದ್ದರೆ ಪರ್ಚೇಸ್ ಮಾಡ್ಬೋದು. ಸೊ ಇದು ಪೇಡ್ ಪ್ರಮೋಷನ್ ಅಲ್ಲ, ಯಾರಿಗೆಲ್ಲ ಬೇಕು ನೋಡಿ, ಇದೊಂದು ಹಾಕಿ ನೋಡಿ. ಅಂದರೆ ಕೆಲವೊಂದು ಸಲ ಒಮ್ಮೆ ಬ್ಲಾಕ್ ಮಾಡ್ತಾರೆ, ಇನ್ನೊಮ್ಮೆ ಅನ್ಬ್ಲಾಕ್ ಮಾಡ್ತಾರೆ, ಅದನ್ನು ಪ್ರೀತಿಯಲ್ಲಿ ಪದೇ ಪದೇ ಸಮಸ್ಯೆ ಬರ್ತಾ ಉಂಟು ನೋಡಿ. ಸೊ ಇದನ್ನೊಂದು ಹಾಕಿ ಧರಿಸಿ ನೋಡಿ, ಖಂಡಿತವಾಗಿಯೂ ನಿಮಗೆ ಒಂದು ಪಾಸಿಟಿವ್ ವೈಬ್ರೇಷನ್ ರಿಸಲ್ಟ್ ಸಿಗುತ್ತೆ ವೆರಿ ಸೂನ್. ಅದು ಕೂಡ eleven days, twenty one days, forty eight ಡೇಸಲ್ಲಿ.
ಇಲ್ಲಿ ನಾನು ಎರಡು ಗುಲಾಬಿ ಹೂಗಳನ್ನು ತೋರಿಸಿದ್ದೇನೆ. ನಿಮ್ಮ ಇಷ್ಟ ದೈವ ದೇವರನ್ನು ಗುರುಗಳನ್ನು ನೆನೆಸ್ಬಿಟ್ಟು ಇಲ್ಲಿ ನೀವು ಒಂದು ಗುಲಾಬಿ ಹೂವನ್ನು ಆಯ್ಕೆ ಮಾಡ್ಕೊಳ್ಬೇಕಾಗುತ್ತೆ. ನಿಮ್ಮ ಪ್ರೀತಿಯ ವ್ಯಕ್ತಿ ಯಾರಿದ್ದಾರೆ, ನಿಮ್ಮ ಜೀವನದಲ್ಲಿ ಯಾವ ವ್ಯಕ್ತಿ ಇದ್ದಾರೆ, ಆ ವ್ಯಕ್ತಿಯನ್ನು ನೆನಪು ಮಾಡಿಕೊಂಡು ಅವರ ಹೆಸರನ್ನು ಮೂರು ಬಾರಿ ಹೇಳ್ಬಿಟ್ಟು ನೀವು ಪ್ರಾರ್ಥನೆ ಮಾಡಿಬಿಟ್ಟು ಒಂದು ಗುಲಾಬಿ ಹೂವನ್ನು ಆಯ್ಕೆ ಮಾಡ್ಕೊಳ್ಬೇಕಾಗುತ್ತೆ. ಅಂದರೆ ಅವ್ರು ನಿಮ್ಮ ಬಗ್ಗೆ ಏನು ಆಲೋಚನೆ ಮಾಡ್ತಾ ಇದ್ದಾರೆ, ಅವ್ರು ನಿಮ್ಮ ಜೊತೆ ಇರ್ಬೋದು, ಇಲ್ಲದೇ ಇರ್ಬೋದು, ಅಥವಾ ನಿಮ್ಮನ್ನು ಅವಾಯ್ಡ್ ಮಾಡ್ತಾ ಇರ್ಬೋದು. ಮುಂಚೆ ಇದ್ದ ಥರ ಆ ವ್ಯಕ್ತಿ ನಿಮ್ಮ ಜೊತೆ ಇಲ್ಲದೇ ಇರ್ಬೋದು. ಕರೆಂಟ್ ಸಿಚುವೇಷನಲ್ಲಿ ಅವರ ಎನರ್ಜಿ ಏನುಂಟು, ಏನು ಆಲೋಚನೆ ಮಾಡ್ತಾ ಇದ್ದಾರೆ ಅಂತ ನೋಡುವ. ಸೊ ಟೈಮನ್ನು ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೇನೆ, ಫೈಲ್ ಒನ್ ಮತ್ತು ಫೈಲ್ ಟು, ಅದು ಅಲ್ಲಿಂದ ನೋಡಿ. ಯಾರೆಲ್ಲ ಮೊದಲನೇ ಹೂವನ್ನು ಆಯ್ಕೆ ಮಾಡ್ಕೊಂಡಿದ್ದೀರಾ, ನಿಮ್ಮ ವ್ಯಕ್ತಿಯನ್ನು ನೆನಪು ಮಾಡಿಕೊಂಡು ನಿಮ್ಮ ವ್ಯಕ್ತಿಯ ಮನಸ್ಸಿನ ಭಾವನೆ ಏನು ಅಂತ ನೋಡುವ. ಇಲ್ಲಿ ಕೆಲವರು ನಿಮ್ಮನ್ನು ಮೀಟ್ ಆಗಬೇಕು ಅಂತ ಆಲೋಚನೆ ಮಾಡ್ತಾ ಇದ್ದಾರೆ. ಇಲ್ಲಿ ಕೆಲವರಿಗೆ ಇಲ್ಲಿ ನೀವು ಪ್ರೀತಿ ಆಗಿರ್ಬೋದು. ಸೊ ಆದ್ರೂ ಇಲ್ಲಿ ಏನೋ ಒಂದು ಸಮಸ್ಯೆ ಆಗ್ತಾ ಉಂಟು. ಇಲ್ಲಿ ನಿಮ್ಮ ವಿಷಯದಲ್ಲಿ ನಿಮ್ಮ ವ್ಯಕ್ತಿ ತುಂಬ ಸೆಲ್ಫಿಶ್ ಆಗಿದ್ದಾರೆ, ತುಂಬ ಪ್ರೊಸೆಸಿವ್ನೆಸ್ ಆಗಿ ನಿಮ್ಮನ್ನು ನೋಡ್ತಾರೆ. ಇಲ್ಲಿ ಕೆಲವೊಂದು ವಿಷಯಗಳನ್ನು ಅವರು ಹೈಡ್ ಮಾಡಿರ್ಬೋದು, ಆದರೆ ಮುಂದಿನ ದಿನಗಳಲ್ಲಿ ಅವರು ನಿಮ್ಮ ಜೊತೆ ಶೇರ್ ಮಾಡ್ತಾರೆ. ಅವರನ್ನು ನೀವು ತುಂಬ ಇಷ್ಟಪಡ್ತಾ ಇರ್ಬೋದು, ಅವರು ಕೂಡ ನಿಮ್ಮನ್ನು ಇಷ್ಟಪಡ್ತಾ ಇದ್ದಾರೆ. ಅವರಿಗೆ ನಿಮ್ಮ ಕಣ್ಣಂದರೆ ತುಂಬ ಇಷ್ಟ. ಇಲ್ಲಿ ಎಲ್ಲ ಒಂದು ಕಡೆ ನಿಮಗೆ ಅವ್ರ ಮೇಲೆ ಡೌಟ್ ಬರ್ತಾ ಉಂಟು. ಅವ್ರು ಅಂದ್ಕೊಳ್ತಾ ಇದ್ದಾರೆ ಇವ್ರನ್ನ ನಾನು ನಂಬಲ್ಲ. ಇಲ್ಲಿ ನಂಬಿಕೆ ಅನ್ನೋದು ತುಂಬ ಮೇಯ್ನಾಗಿ ಅಂದರೆ ರೋಲ್ ಆಗ್ತಾ ಉಂಟು. ನೀವು ಹೇಳ್ಬೋದು, ಕೆಲವೊಂದು ಸಲ ಅವ್ರಿಗೆ ಹೇಳಿರ್ಬೋದು, ನಿಮ್ಮ ಮೇಲೆ ನಮಗೆ ನಂಬಿಕೆ ಇಲ್ಲ, ಯಾಕೋ ಆ ಥರ ಫೀಲ್ ಆಗ್ತಾ ಉಂಟು ಅಂತ. ಖಂಡಿತವಾಗಿಯೂ ಆ ವ್ಯಕ್ತಿ ಮೋಸ ಮಾಡುವಂಥ ವ್ಯಕ್ತಿ ಅಲ್ಲ. ಇಲ್ಲಿ ಅವ್ರು ತುಂಬ ಸಿಟ್ಟು ಮಾಡ್ಕೊಳ್ತಾರೆ, ತುಂಬ ಕೋಪ, ಅಂದರೆ ಒಂದು ಸ್ವಲ್ಪ ತಾಳ್ಮೆ ಕಡಿಮೆನೇ ಅಂತ ಹೇಳ್ಬೋದು ನಿಮ್ಮ ವ್ಯಕ್ತಿಗೆ. ಇಲ್ಲಿ ಅವರು ನಿಮ್ಮಿಂದ ಏನೋ ಒಂದು ವಿಷಯವನ್ನು ಮುಚ್ಚಿಟ್ಟಿದ್ದಾರೆ, ಅದನ್ನು ಹೇಳ್ತಾರೆ. ಇಲ್ಲಿ ಒಂದು ಮೂರು ತಿಂಗಳಿನ ಒಳಗಾಗಿ ಒಂದು ಕ್ಲಾರಿಟಿಯನ್ನು ಬರುತ್ತೆ ನಿಮ್ಮ ವಿಷಯದಲ್ಲಿ. ಒಂದು ಗುಡ್ ನ್ಯೂಸ್ ಕೊಡ್ತಾರೆ. ಅದು ಕಮಿಟ್ಮೆಂಟ್ ರಿಲೇಟೆಡ್ ಇರ್ಬೋದು, ಮ್ಯಾರೇಜ್ ರಿಲೇಟೆಡ್ ಇರ್ಬೋದು, ಅಥವಾ ನೀವು ಏನು ಅವರಿಂದ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀರಾ ಅದು. ಇಲ್ಲಿ ಕೆಲವೊಂದು ಸಲ ಆ ವ್ಯಕ್ತಿಗೆ ಏನು ಮಾಡಬೇಕು ಮಾಡಬಾರ್ದು ಅಂತ ಗೊತ್ತಾಗಲ್ಲ, ಸ್ಟಕ್ ಎನರ್ಜಿಯಲ್ಲಿರ್ತಾರೆ. ಅಂದರೆ ನಿಮ್ಮ ಜೊತೆ ಇರುವಾಗ ಅವ್ರು ತುಂಬ ಖುಷಿಯಾಗಿ ಹ್ಯಾಪಿಯಾಗಿ ಫೀಲ್ ಮಾಡ್ತಾರೆ. ಬಟ್ ಅವರ ಪರ್ಸ್ನಲ್ ಲೈಫಲ್ಲಿ ಇರ್ಬೋದು, ಅಫಿಷಿಯಲ್ ಲೈಫಲ್ಲಿ ಇರ್ಬೋದು, ಏನೋ ಒಂದು ಸಮಸ್ಯೆ ಉಂಟು ಆ ವ್ಯಕ್ತಿಗೆ. ಸೊ ಹಾಗಾಗಿ ಇಲ್ಲಿ ಕೆಲವೊಂದು ಸಲ ಅವರು ನಿಮ್ಮ ಮೇಲೆ ರೇಗ್ಬೋದು, ನಿಮ್ಮನ್ನು ಅವಾಯ್ಡ್ ಮಾಡ್ಬೋದು, ನೀವಂದರೆ ಇಷ್ಟ ಇಲ್ಲದ ಥರ ಆ್ಯಕ್ಟ್ ಮಾಡ್ಬೋದು. ಪುನಃ ಅವರು ನಿಮ್ಮ ಜೊತೆ ಮಾತನಾಡ್ಬೋದು ಚೆನ್ನಾಗಿ. ಕೆಲವೊಂದು ಸಲ ನಿಮ್ಮ ನಂಬರನ್ನು ಬ್ಲಾಕ್ ಮಾಡಿದಂಥ ಸಿಚುವೇಶನ್ ಕೂಡ ಇರುತ್ತೆ. ಅಂದರೆ ಇಲ್ಲಿ ಆ ವ್ಯಕ್ತಿಗೆ ಕೆಲವೊಂದು ಸಲ ಅವರ ಮೇಲೇ ಅವರಿಗೆ ನಿಯಂತ್ರಣ ಇರಲ್ಲ. ಕೆಲವೊಂದು ಸಂದರ್ಭದಲ್ಲಿ ಅವರಿಗೆ ಕರೆಕ್ಟ್ ಡಿಸಿಷನ್ ತಗೊಳ್ಳಿಕ್ಕಾಗಲ್ಲ, ಏನು ಮಾಡಬೇಕು ಮಾಡಬಾರ್ದು ಅಂತ ಗೊತ್ತಾಗಲ್ಲ. ಆ ಟೈಮ್ನಲ್ಲಿ ಅವರಿಗೆ ಏನು ಬೇಡ ಅಂತ ಅನಿಸುತ್ತೆ. ಬಟ್ ನೀವಿಲ್ಲಿ ತಾಳ್ಮೆಯಿಂದ ಇರಿ. ಅಂದರೆ ಅವ್ರಿಗೆ ಸ್ವಲ್ಪ ತಾಳ್ಮೆ ಅನ್ನೋದು ಕಡಿಮೆ, ಕೋಪ ಜಾಸ್ತಿ. ಆದರೆ ಎಷ್ಟೇ ಕೋಪ ತಾಪ ಇದ್ರೂ ಅವರು ನಿಮ್ಮ ಮುಖ ನೋಡಿದ ತಕ್ಷಣ ಕೂಲ್ ಆಗ್ತಾರೆ. ಎಲ್ಲ ಸಿಟ್ಟೆಲ್ಲ ದೂರ ಆಗ್ತದೆ ನಿಮ್ಮನ್ನು ನೋಡಿದ ತಕ್ಷಣ ಅವರಿಗೆ. ಹಾಗಾಗಿ ನೀವು ಇಲ್ಲಿ ಒಂದು ತ್ರೀ ಮಂತ್ ಎನರ್ಜಿಯಲ್ಲಿ ವೆಯ್ಟ್ ಮಾಡೋದು ಉತ್ತಮ ಅಂತ ಹೇಳ್ತೇನೆ. ಅಂದರೆ ವೆಯ್ಟಿಂಗ್ ಎನರ್ಜಿ ಜಾಸ್ತಿ ಉಂಟು, ಎಲ್ಲನೂ ಡಿವೈನ್ ಟೈಮಲ್ಲಿ ಸರಿಯಾಗುತ್ತೆ. ಇಲ್ಲಿ ನೀವು ನಿಮ್ಮ ಬಗ್ಗೆ ಕೇರ್ ಮಾಡ್ತಾ ಇಲ್ಲ. ನಿಮ್ಮ ಬಗ್ಗೆ ನೋಡೋದಾದರೆ ನಿಮ್ಮನ್ನು ನೀವು ಪ್ರೀತಿಸಿ, ಚೆನ್ನಾಗಿ ಊಟ ಮಾಡಿ, ನಿದ್ರೆ ಮಾಡಿ. ಪ್ರೀತಿ ನಿಮ್ಮ ಜೊತೆನೇ ಇರುತ್ತೆ, ಅದು ಎಲ್ಲಿ ಕೂಡ ಬಿಟ್ಟು ಹೋಗಲ್ಲ. ನಿಮ್ಮನ್ನು ಬಿಟ್ಟು ಹೋಗುವಂಥ ರಿಲೇಷನ್ಶಿಪ್ ಕೂಡ ಅಲ್ಲ. ನೀವು ಅಂದ್ಕೊಳ್ಬೋದು ಇಲ್ಲಿ ಕೆಲವು ರಿಲೇಷನ್ಶಿಪ್ ಬ್ರೇಕಪ್ ಆಗಿದೆ, ಸಮಸ್ಯೆ ಆಗಿದೆ, ಬಟ್ ಅದು ಸರಿಯಾಗುತ್ತೆ. ಹಾಗಂತ ನೀವು ಊಟ ಮಾಡದೆ ನಿದ್ದೆ ಮಾಡದೆ ಟೆನ್ಷನ್ ಮಾಡಿದರೆ ಇಲ್ಲಿ ಎನರ್ಜಿ ಬ್ಯಾಲೆನ್ಸ್ ಆಗಲ್ಲ. ಎನರ್ಜಿ ಬ್ಯಾಲೆನ್ಸ್ ಆಗೋದು ತುಂಬ ಮುಖ್ಯ ಪ್ರೀತಿಯಲ್ಲಿ. ಹಾಗಾಗಿ ಏನೇ ಒಂದು ಸಮಸ್ಯೆ ಇದ್ರೂ ಅದು ಕ್ಲಿಯರ್ ಆಗಿ ಸರಿಯಾಗುತ್ತೆ. ಯಾರೆಲ್ಲ ಎರಡನೇ ಗುಲಾಬಿ ಹೂವನ್ನು ಆಯ್ಕೆ ಮಾಡ್ಕೊಂಡಿದ್ದೀರಾ, ನಿಮ್ಮ ವ್ಯಕ್ತಿಯ ಮನಸ್ಸಿನ ಭಾವನೆ ಏನಂತ ನೋಡುವ. ಇಲ್ಲಿ ಇಲ್ಲಿ ಅವರು ನಿಮ್ಮನ್ನು ಹ್ಯಾಪಿಯಾಗಿ ನೋಡ್ಕೊಳ್ಬೇಕು ಅಂತ, ನಿಮಗೆ ಟೈಮ್ ಕೊಡಬೇಕು ಅಂತ ತುಂಬ ಅಂದ್ಕೊಳ್ತಾರೆ. ನಿಮ್ಮ ಜೀವನದಲ್ಲಿ ಒಂದು ಸರ್ಪ್ರೈಸ್ ಆಗಿ ಏನೋ ಒಂದು ಬರುತ್ತೆ ನಿಮ್ಮ ರಿಲೇಷನ್ಶಿಪ್ ರಿಲೇಟೆಡ್.
ಇಲ್ಲಿ ಕೆಲವೊಂದು ಸಲ ಅವರಿಗೆ ನೀವು ಬೇರೆಯವ್ರ ಜೊತೆ ಮಾತನಾಡಿದರೆ ಇಷ್ಟ ಆಗಲ್ಲ, ನಿಮಗೆ ಬೈದಿರ್ಬೋದು, ಅಥವಾ ಆ ಸಿಚುವೇಶನ್ ಅವ್ರಿಗೆ ನೋಡಲಿಕ್ಕೆ ಆಗಲ್ಲ. ನೀವು ಬೇರೆ ಯಾರ ಜೊತೆ ಅದು ಬೇರೆ ಹುಡುಗ ಅಥವಾ ಹುಡುಗಿ ಜೊತೆ ಮಾತನಾಡಿದರೆ ಅವರಿಗೆ ಒಂಥರ ಫೀಲ್ ಆಗುತ್ತೆ. ನಿಮ್ಮನ್ನು ಅವ್ರು ತುಂಬ ಚೆನ್ನಾಗಿ ನೋಡ್ಕೊಳ್ಬೇಕು, ನಿಮ್ಮನ್ನು ತುಂಬ ಪ್ರೀತಿ ಮಾಡ್ತಾರೆ. ನಿಮ್ಮ ವ್ಯಕ್ತಿಗೆ ಕೆಲವೊಂದು ಸಲ ಅನಿಸುತ್ತೆ, ಇವರು ನಾನು ಪ್ರೀತಿಸಿದಷ್ಟು ನನ್ನನ್ನು ಪ್ರೀತಿ ಮಾಡ್ತಾರಾ ಇಲ್ವಾ ಅಂತ. ಇದು ಕೂಡ ಕೆಲವೊಂದು ಸಲ ನಿಮ್ಮ ಮಧ್ಯೆ ಪ್ರಾಬ್ಲಮ್ಗೆ ಕ್ರಿಯೇಟ್ ಆಗುತ್ತೆ. ಅಂದರೆ ಎಲ್ಲ ಒಂದು ಕಡೆ ಅವರು ನಿಮ್ಮನ್ನು ಡೀಪಾಗಿ ಪ್ರೀತಿ ಮಾಡ್ತಾ ಇದ್ದಾರೆ. ಹಾಗಾಗಿ ಇಲ್ಲಿ ಅವ್ರು ತುಂಬ ನೊಂದ್ಕೊಳ್ತಾರೆ ಕೆಲವೊಂದು ಸಲ. ಅಂದರೆ ನೊಂದ್ಕೊಳ್ಳೋದು ಏನಕ್ಕಂದರೆ, ಇವರು ನನ್ನನ್ನು ನಿಜವಾಗಿ ಪ್ರೀತಿ ಮಾಡ್ತಾರಾ ಇಲ್ವಾ, ಸುಮ್ಮನೆ ಟೈಮ್ ಪಾಸ್ ಮಾಡ್ತಾರಾ ಅಂತ. ಮತ್ತು ಜೀವನದಲ್ಲಿ ಏನೇ ಒಂದು ಅಡೆತಡೆ ಇದ್ರೂ, ಪ್ರಾಬ್ಲಮ್ ಆದ್ರೂ ಅದನ್ನೆಲ್ಲ ಎದುರಿಸುವಂತಹ ಶಕ್ತಿ ಸಾಮರ್ಥ್ಯ ನಿಮ್ಮವರಿಗೆ ಉಂಟು. ಏನೇ ಒಂದು ಸಿಚುವೇಶನಲ್ಲಿ ಕೂಡ ಅವ್ರು ನಿಮ್ಮನ್ನು ಬಿಟ್ಕೊಡಲ್ಲ, ಬಿಟ್ಕೊಡುವಂತಹ ಮಾತೇ ಇಲ್ಲ. ಕೆಲವರಲ್ಲಿ ಸಪರೇಷನಲ್ಲಿ ಇದ್ದೀರಾ, ದೂರ ಆಗಿದ್ದೀರಾ ಅವರಿಂದ, ಅವರು ನಿಮ್ಮಿಂದ ದೂರ ಆಗಿದ್ದಾರೆ. ಇಲ್ಲಿ ಒಂದು ಮೀಟ್ ಎನರ್ಜಿ ಅನ್ನೋದುಂಟು. ನಿಮ್ಮನ್ನು ಮೀಟ್ ಆಗಲಿಕ್ಕೆ ಅವರು ಕೇಳಬಹುದು. ನಿಮಗೋಸ್ಕರ ಅವರು ಟೈಮ್ ಕೊಡಲಿಕ್ಕೆ ರೆಡಿ ಇದ್ದಾರೆ ಇವಾಗ. ಮುಂಚೆ ನಿಮ್ಮನ್ನು ಅವಾಯ್ಡ್ ಮಾಡ್ತಾ ಇರ್ಬೋದು, ಬಟ್ ಇವಾಗ ಅಂದರೆ ಅವರಿಗೆ ನೀವು ತುಂಬ ಇಂಪಾರ್ಟೆಂಟ್ ಅವರ ಲೈಫಲ್ಲಿ ಅಂತ ಗೊತ್ತಾಗಿದೆ. ಕೆಲವೊಂದು ಸಣ್ಣ ಪುಟ್ಟ ಮಿಸ್ಅಂಡರ್ಸ್ಟ್ಯಾಂಡಿಂಗಿಂದಾಗಿ ನಿಮ್ಮ ರಿಲೇಷನ್ಶಿಪ್ಪು ಥರ್ಡ್ ಪಾರ್ಟಿಯಿಂದಾಗಿ ಹಾಳಾಗಿರ್ಬೋದು. ಬಟ್ ಆ ಎನರ್ಜಿ ಹೀಗೇನೇ ಇರಲ್ಲ. ಅಂದರೆ ಇಲ್ಲಿ ಈಗೋ ಪ್ರಾಬ್ಲಮ್ ಜೊತೆ ಕೆಲವೊಂದು ಸಲ ಸಂಶಯ ಕೂಡ ಬರ್ಬೋದು. ಅಂದರೆ ಎಲ್ಲ ಒಂದು ಕಡೆ ಇವರು ನನ್ನಿಂದ ದೂರ ಆಗ್ತಾರಾ, ನನ್ನ ಮುಂಚಿನ ಥರ ಪ್ರೀತಿ ಮಾಡಲ್ವಾ, ಅಥವಾ ಎಲ್ಲ ಒಂದು ಕಡೆ ರಿಲೇಷನ್ಶಿಪ್ಪಲ್ಲಿ ಮೋಸ ಆಗುತ್ತಾ ಅಂತ. ಸೊ ಈ ಒಂದು ಎನರ್ಜಿಯಿಂದಾಗಿ ಅವ್ರು ನಿಮ್ಮ ಜೊತೆ ಸರಿಯಾಗಿ ಮಾತನಾಡದೇ ಇರ್ಬೋದು. ಮೇಯ್ನಾಗಿ ಇಲ್ಲಿ ಕೆಲವರು ದೂರ ಆಗಲಿಕ್ಕೆ ಅದೇ ಒಂದು ಕಾರಣ ಇರ್ಬೋದು. ಸೊ ನೀವು ಬೇರೆ ಜೊತೆ ಮಾತನಾಡಿದರೆ ಅಲ್ಲಿ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೊಂಡಿರ್ಬೋದು ಅವರು. ಇಲ್ಲಿ ಒಂದು ಕ್ಲಿಯರ್ ಕಟ್ಟಾಗಿ ಒಂದು ಕಮ್ಯುನಿಕೇಷನ್ ಆಗಬೇಕು. ಸೊ ಒಬ್ಬರನ್ನೊಬ್ಬರು ಅಂಡರ್ಸ್ಟ್ಯಾಂಡಿಂಗ್ ಮಾಡೋದು, ಅಂದರೆ ಒಬ್ಬರ ಮನಸ್ಸಿನಲ್ಲಿ ಇನ್ನೊಬ್ಬರ ಬಗ್ಗೆ ಏನು ಉಂಟಂತ ತಿಳ್ಕೊಳ್ಳೋದು ತುಂಬ ಮುಖ್ಯ ಆಗುತ್ತೆ. ಖಂಡಿತವಾಗಿಯೂ ಪ್ರಾರ್ಥನೆ ಮಾಡಿ, ಮೆಡಿಟೇಷನ್ ಮಾಡಿ, ಆ ಎನರ್ಜಿ ನಿಮ್ಮವರಿಗೆ ತಲುಪುತ್ತೆ. ನಿಮ್ಮ ಸಂಬಂಧ ಮುಂದಿನ ದಿನಗಳಲ್ಲಿ ಸುಧಾರಿಸುತ್ತೆ. ಅಂದರೆ ಈ ಕ್ಯಾಂಡಲ್ ಹೇಗೆ ನೋಡಿ ಬ್ರೈಟಾಗಿ ಪ್ರಜ್ವಲಿಸ್ತಾ ಉಂಟು, ಅದೇ ಥರ ನಿಮ್ಮ ರಿಲೇಷನ್ಶಿಪ್ ಕೂಡ ಮುಂದಿನ ದಿನದಲ್ಲಿ ಏನೇ ಒಂದು ಪ್ರಾಬ್ಲಮ್ ಇದ್ರೂ, ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಇದ್ರೂ, ಒಂದು ರೀತಿ ಎಲ್ಲನೂ ಒಂದು ನಕಾರಾತ್ಮಕ ಶಕ್ತಿ ಅನ್ನೋದು, ನೆಗೆಟಿವ್ ಎನರ್ಜಿ ಅನ್ನೋದು, ವೈಬ್ರೇಷನ್ ಅನ್ನೋದು ಎಲ್ಲನೂ ಕಳೆದು ಒಂದು ಹ್ಯಾಪಿ ಎಂಡಿಂಗ್ ಅನ್ನೋದು ನಿಮ್ಮ ರಿಲೇಷನ್ಶಿಪ್ಪಲ್ಲಿ ಬರುತ್ತೆ. ಒಂದು ಸೆಲೆಬ್ರೇಷನ್ ಅನ್ನೋದಿರ್ಬೋದು, ಒಂದು ಹ್ಯಾಪಿ ಮೂಮೆಂಟ್ ಅನ್ನೋದಿರ್ಬೋದು, ಮೀಟಪ್ ಅನ್ನೋದಿರ್ಬೋದು.
ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಹಾಗೆಯೇ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಎಲ್ಲರಿಗೂ ಒಳ್ಳೆಯದಾಗಲಿ.